ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ 10ನೇ ತರಗತಿ ಪರೀಕ್ಷೆಯಲ್ಲಿ ನಮಗೆ ಸುಲಭವಾಗಿ 3 ಅಂಕಗಳನ್ನು ತಂದುಕೊಡುವಂತಹ ಒಂದು ಪ್ರಶ್ನೆಯನ್ನು ಇವತ್ತು ನೋಡೋಣ. ಈಗಾಗಲೇ ನಿಮಗೆ ಗೊತ್ತಾಗಿದೆ ಗಾದೆಗಳು. 10ನೇ ತರಗತಿ ಪರೀಕ್ಷೆಯಲ್ಲಿ ನಾವು ಅತ್ಯಂತ ಸುಲಭವಾಗಿ 3ಕ್ಕೆ 3 ಅಂಕಗಳನ್ನು ಗಳಿಸಬಹುದಾದಂತಹ ಪ್ರಶ್ನೆ ಅಂತ ಹೇಳಿದ್ರೆ ಗಾದೆಗಳು. ಸಾಮಾನ್ಯವಾಗಿ 10ನೇ ತರಗತಿ ಪುಸ್ತಕದಲ್ಲಿರುವಂತಹ ಏನು ಗಾದೆಗಳು ಉದಾಹರಣೆಗಳಿದ್ದಾವೆ ಅದರಲ್ಲೇ ಯಾವುದಾದ್ರೂ ಒಂದು ಗಾದೆ ಪರೀಕ್ಷೆಯಲ್ಲಿ ಬರುತ್ತೆ. ಎಲ್ಲವೂ ತುಂಬ ಸುಲಭ ಇರುವಂತಹ ಉದಾಹರಣೆಗಳಾಗಿದ್ದಾವೆ. ಹಾಗಾಗಿ ನಾವು ಇವತ್ತು ಆ ಗಾದೆಯಲ್ಲಿ 3ಕ್ಕೆ 3 ಅಂಕಗಳನ್ನು ಸುಲಭವಾಗಿ ಹೇಗೆ ಗಳಿಸೋದು, ಅಂದರೆ ಗಾದೆಯನ್ನು ಬರೆಯುವ ವಿಧಾನ ಯಾವುದು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ. ನಾವು ಗಾದೆಯನ್ನು ಬರಿಬೇಕಾದ್ರೆ ಎರಡು ಹಂತವನ್ನು ಅಲ್ಲಿ ಗಮನಿಸಬೇಕಾಗತ್ತೆ. ಮೊದಲನೇದು ಗಾದೆಗಳ ಅರ್ಥವನ್ನು ಬರಿಬೇಕಾಗತ್ತೆ. ನೀವಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಅಲ್ಲಿ ನಾನು ಮೊದಲ ಹಂತವನ್ನು ಅಲ್ಲಿ ಬರೆದಿದ್ದೀನಿ. ನಮ್ಮ ಹಿರಿಯರ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಗಳ ಮಹತ್ವವನ್ನು ಸೂಚಿಸುತ್ತದೆ. ಗಾದೆಯ ಆಕಾರ ವಾಮನನಂತೆ, ಆದರೆ ಅರ್ಥ ತ್ರಿವಿಕ್ರಮನಂತೆ ವಿಶ್ವವ್ಯಾಪಿ. ಇದಿಷ್ಟು ಆ ಗಾದೆಯ ಅರ್ಥವನ್ನು ನಾನಲ್ಲಿ ಬರೆದಿದ್ದೀನಿ. ಇದು ನೀವು ಯಾವುದೇ ಗಾದೆಯನ್ನು ಕೇಳಿದ್ರೂ ಕೂಡ ಸಾಮಾನ್ಯವಾಗಿ ಬರೀಲೇಬೇಕಾಗಿರುವಂತಹ ಒಂದು ಅಂಶ ಇದು, ಮೊದಲನೇ ಹಂತ ಇದು. ಇದಿಷ್ಟು ಬರೆದ್ರೆ ನಿಮಗೆ 1 ಅಂಕ ಸಿಗುತ್ತೆ. ಯಾವುದೇ ಗಾದೆ ಕೇಳಿದ್ರೂ ಇದನ್ನೇ ಬರೆಯೋದು. ಹಾಗಾಗಿ ನೀವು ಇದನ್ನು ಕಂಠಪಾಠ ಮಾಡಿದ್ರೂ ಸರಿನೇ, ಇದು ಇಷ್ಟನ್ನು ಬರೀಲೇಬೇಕಾಗತ್ತೆ. ಹಾಗಾಗಿ ಈ ಹಂತ ನಿಮಗೆ ತುಂಬ ಸುಲಭವಾಗಿ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಅದು ಆದ ನಂತರ ಯಾವ ಗಾದೆಯನ್ನು ಕೇಳಿರ್ತಾರೋ ಆ ಗಾದೆಯ ಅರ್ಥವನ್ನು ವಿಸ್ತರಣೆ ಮಾಡಿ ಬರೆಯೋದು. ನಾನೊಂದು ಉದಾಹರಣೆಯಾಗಿ ಕಟ್ಟುವುದು ಕಠಿಣ, ಕೆಡವುದು ಸುಲಭ ಅನ್ನುವಂತಹ ಗಾದೆಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಹೇಗೆ ನಾವು ಅದರ ಸರಳವಾಗಿ ವಿಸ್ತರಿಸಿ ಬರಿಬಹುದು ಅನ್ನೋದನ್ನು 10ನೇ ತರಗತಿಯ ಒಬ್ಬ ಮಗು ಹೇಗೆ ಬರಿಬಹುದೋ ಆ ರೀತಿಯಾಗಿ ನಾನು ತುಂಬ ಸರಳವಾಗಿ ಬರೆದಿದ್ದೀನಿ. ಹೀಗೇ ಬರಿಬೇಕು ಅಂತ ಏನೂ ಇಲ್ಲ. ಗಾದೆಯಲ್ಲಿ ಯಾವುದೇ ಗಾದೆ ಕೊಟ್ಟಿದ್ರೂ ತಕ್ಷಣಕ್ಕೆ ನಿಮಗೇನು ಅನಿಸುತ್ತೆ, ಅದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಬರೆದ್ರೆ ಸಾಕು, ಹೀಗೇ ಬರಿಬೇಕು ಅಂತ ಏನೂ ಇಲ್ಲ. ಹಾಗಾಗಿ ನಾನು ಹೇಗೆ ಬರೆದಿದ್ದೀನಿ ಅನ್ನೋದನ್ನು ಒಂದ್ಸರಿ ಗಮನಿಸಿ. ಕಟ್ಟುವುದು ಕಠಿಣ, ಕೆಡವುದು ಸುಲಭ. ಇದೊಂದು ಜನಪ್ರಿಯ ಗಾದೆಯಾಗಿದೆ. ಯಾವ ಗಾದೆ ಕೇಳಿದ್ರು ಇದನ್ನೇ ಬರೆಯೋದು. ನಂತರ ನೋಡಿ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಎಂಬ ಗಾದೆಯು ಈ ಗಾದೆಯನ್ನೇ ಹೋಲುತ್ತದೆ.
ಹೂವಾಡಿಗನು ಕಷ್ಟಪಟ್ಟು ಒಂದು ಹೂಮಾಲೆಯನ್ನು ಕಟ್ಟುತ್ತಾನೆ, ಆದರೆ ಅದನ್ನು ಹಾಳು ಮಾಡಲು ಕ್ಷಣ ಹೊತ್ತು ಸಾಕು. ಕುಂಬಾರನು ವರ್ಷವಿಡೀ ಕಷ್ಟಪಟ್ಟು ಮಡಿಕೆಯನ್ನು ತಯಾರಿಸುತ್ತಾನೆ, ಆದರೆ ಆ ಮಡಿಕೆಯನ್ನು ಒಡೆಯಲು ದೊಣ್ಣೆಗೆ ಅರೆಕ್ಷಣ ಸಾಕು. ಅಂತೆಯೇ ನಾವೂ ಕೂಡ ಒಂದು ಸುಂದರ ಬದುಕನ್ನು ಅಥವಾ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳಲು ಅನೇಕ ವರ್ಷ ಕಷ್ಟಪಟ್ಟಿರ್ತೇವೆ. ಆದರೆ ನಮ್ಮ ಒಂದೇ ಒಂದು ಸಣ್ಣ ತಪ್ಪು ಇಡೀ ಬದುಕನ್ನೇ ನಾಶ ಮಾಡಿಬಿಡಬಹುದು. ಆದ್ದರಿಂದ ಈ ಗಾದೆಯು ಅತ್ಯಂತ ಅರ್ಥಗರ್ಭಿತವಾಗಿದೆ. ಇದಿಷ್ಟು ಆ ಗಾದೆಯನ್ನು ವಿಸ್ತರಿಸಿ ಬರೆಯೋದು. ಈಗಾಗಲೇ ನಿಮಗೆ ಗೊತ್ತಾಗಿದೆ ಅನ್ಸುತ್ತೆ. ಗಾದೆ ಕೊಟ್ಟಾಗ ಈ ಎರಡು ಹಂತವನ್ನು ಬರೆದ್ರೆ ಸಾಕು, ನಿಮಗೆ 3ಕ್ಕೆ 3 ಅಂಕ ಸಿಗುತ್ತೆ. ನಾನು ಮೊದಲೇ ಹೇಳಿದಾಗೆ ಅದರ ಅರ್ಥವನ್ನು ಹೀಗೆಯೇ ಬರಿಬೇಕಂದ್ರೆ ನಾನು ಬರ್ತಾರನೇ ಬರಿಬೇಕು ಅಂತ ಏನಿಲ್ಲ, ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ನಿಮಗೆ ಸರಳವಾಗಿ ಎಷ್ಟು ಸರಳವಾಗುತ್ತೋ ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡಿ ಯಾವುದಾದ್ರು ಅದಕ್ಕೆ ಹೋಲುವಂತಹ ಗಾದೆಗಳು ನೆನಪಿಗೆ ಬಂದರೆ ಬರೆದು ಇಷ್ಟು ಅದನ್ನು ವಿಸ್ತರಣೆ ಮಾಡಿ ಬರೆದ್ರೆ 3ಕ್ಕೆ 3 ಅಂಕ ಸಿಗುತ್ತೆ. ಪರೀಕ್ಷೆಯಲ್ಲಿ ಎಲ್ಲರೂ 3ಕ್ಕೆ 3 ಅಂಕಗಳನ್ನು ಗಳಿಸ್ತೀರಿ ಅನ್ನುವ ಭರವಸೆಯೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.